ಕರ್ನಾಟಕದಲ್ಲಿ ಶಾಂತಿ ಇಲ್ಲ ನೆಮ್ಮದಿ ಇಲ್ಲ ಅಭಿವೃದ್ಧಿ ಇಲ್ಲ ಅನ್ನುವಂಥದ್ದು ಇವತ್ತು ಜಗತ್ ಜಾಹೀರಾಗ್ತಾ ಇದೆ ಇವತ್ತು ಕರ್ನಾಟಕದ ಕಾನೂನು ಸುವ್ಯವಸ್ಥೆಯ ಬಗ್ಗೆ ಮಾತ್ರ ಮಾತ್ರ ನಾನು ಮಾತಾಡೋಕ್ಕೆ ಇಚ್ಛೆ ಪಡ್ತೀನಿ ಕರ್ನಾಟಕದಲ್ಲಿ ಒಬ್ರು ಗೃಹ ಸಚಿವರಿದ್ದಾರೆ ಅವರು ಇದಾರೋ ಇಲ್ವೋ ಅನ್ನುವಂಥದ್ದು ಗೊತ್ತಿಲ್ಲ ನಮಗೆ ಮಾಧ್ಯಮದವರು ಕೇಳೋ ಪ್ರಶ್ನೆ ಅಥವಾ ಜನರು ಕೇಳೋ ಪ್ರಶ್ನೆ ಶಾಸಕರು ಕೇಳೋ ಪ್ರಶ್ನೆಗೆ ಅವ್ರದ್ದು ಒಂದೇ ಉತ್ತರ ನಂಗೆ ಗೊತ್ತಿಲ್ಲ ಪರಿಶೀಲನೆ ಮಾಡ್ತೀನಿ ನಂಗೆ ಮಾಹಿತಿ ಇಲ್ಲ ಇದು ಅವ್ರದ್ದು ಫಿಕ್ಸೆಡ್ ಆನ್ಸರ್ ಅವ್ರಿಗೆ ಯಾವುದ್ರ ಬಗ್ಗೆ ಮಾಹಿತಿ ಇರುತ್ತೆ ನಮ್ಗೆ ಗೊತ್ತಿಲ್ಲ ಅವ್ರಿಗೆ ಏನ್ ಕೆಲಸ ಮಾಡ್ತಿದ್ದಾರೆ ನಮ್ಗೆ ಗೊತ್ತಿಲ್ಲ ನಮ್ಮ ರಾಜ್ಯದ ಮಂತ್ರಿಗಳು ಯಾವ ಜಿಲ್ಲೆಗೋಗಿ ಅವರವರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಆದ್ರೂ ಅವರು ಮೀಟಿಂಗ್ ತಗೊಂತಿದಾರ ಅದು ಗೊತ್ತಿಲ್ಲ ರಾಜ್ಯದ ಗೃಹ ಸಚಿವರು ಬೇರೆ ಬೇರೆ ಜಾಗಗಳಿಗೆ ಹೋಗಿ ಎಸ್ ಟಿ ಅಣ್ಣ ಅಲ್ಲಿಯ ಪೊಲೀಸ್ ಆಫೀಸರ್ಸ್ ಅನ್ನ ಕೂತ್ಕೊಂಡು ಮೀಟಿಂಗ್ ಮಾಡಬೇಕು ಕಾನೂನು ಸುವ್ಯವಸ್ಥೆ ಬಗ್ಗೆ ಪರಿಶೀಲನೆ ಮಾಡಬೇಕು ಯಾವತ್ತ ಅವ್ರು ಮಾಡಿಲ್ಲ ಬೆಂಗಳೂರು ಬಿಟ್ಟು ಆಚೆ ಹೋಗಲ್ಲ ಬೆಂಗಳೂರು ತುಮಕೂರು ತುಮಕೂರು ಬೆಂಗಳೂರು ರಾಜ್ಯದ ಮುಖ್ಯಮಂತ್ರಿಗಳು ಯಾವ್ದಾದ್ರು ಉದ್ಘಾಟನೆಗೆ ಶಿಲಾನ್ಯಾಸಕ್ಕೆ ಹೋಗ್ತಾರೆ ಅದು ಹೆಲಿಕಾಪ್ಟರ್ ಹೋಗ್ತಾರೆ ಅವರಿಗೆ ಭೂಮಿಯಲ್ಲಿ ಏನ್ ನಡೆಯುತ್ತೆ ಅಂತ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಡಿ ಕೆ ಶಿವಕುಮಾರ್ ಅವರ ರಾಜಕಾರಣ ಬರೀ ಬೆಂಗಳೂರಿಗೆ ಮತ್ತು ವಿಧಾನಸೌಧದ ಸುತ್ತಮುತ್ತ ತಿರುಗ್ತಾ ಇದೆ ಬೇಗ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಷ್ಟು ಬಿಟ್ರೆ ತಲೆಯಲ್ಲಿ ಇನ್ನೇನು ಇಲ್ಲ ಇದರ ಪರಿಣಾಮವಾಗಿ ಕರ್ನಾಟಕದಲ್ಲಿ ಮಹಿಳೆಯರ ಮೇಲಿನ ಅತ್ಯಾಚಾರ ಮಹಿಳೆಯರ ಕೊಲೆ ಬಾಲಕಿಯರ ಅತ್ಯಾಚಾರ ಇದು ನಿರಂತರವಾಗಿ ನಡೀತಾ ಇದೆ ನಮ್ಮ ಪೊಲೀಸ್ ಸಿಬ್ಬಂದಿಯ ಟೋಪಿ ಬದಲಾವಣೆ ಬಗ್ಗೆ ಸರ್ಕಾರ ಯೋಚನೆ ಮಾಡ್ತಿದೆ ಅವರಿಗೆ ಕೈಗೆ ಶಕ್ತಿ ಕೊಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಯಾವುದೇ ಅಧಿಕಾರಿ ಕೂಡ ಅವರನ್ನು ಕೇಳಿದ್ರೆ ದುಡ್ಡು ಕೊಡದೆ ಟ್ರಾನ್ಸ್ಫರ್ ಆಗಲ್ಲ ಯಾವ ಪೊಲೀಸ್ ಗೆ ಹೋಗಬೇಕು ಅಂದ್ರೆ ಅದಕ್ಕೆ ಎಷ್ಟು ಅಂತ ಮೊದಲೇ ಫಿಕ್ಸ್ ಇದೆ ಆ ದುಡ್ಡು ಕೈ ಸೇರಿದ್ರೆ ಅಷ್ಟೇ ಅವರಿಗೆ ಟ್ರಾನ್ಸ್ಫರ್ ಆಗುತ್ತೆ ನಾನು ಬೆಂಗಳೂರು ಉತ್ತರದ ಲೋಕಸಭಾ ಸದಸ್ಯ ನಮ್ಮ ಏರಿಯಾದ ಪೊಲೀಸ್ ಸ್ಟೇಷನ್ಗೆ ಕೂಡ ಆರು ತಿಂಗಳಿಗೊಂದ್ಸಾರಿ ಹತ್ತು ತಿಂಗಳಿಗೊಂದ್ಸಾರಿ ಟ್ರಾನ್ಸ್ಫರ್ ಮಾಡ್ತಾರೆ ಪದೇ ಪದೇ ಅಧಿಕಾರಿಗಳನ್ನ ಬದಲಾಯಿಸ್ತಾರೆ ಪೊಲೀಸ್ ಅಧಿಕಾರಿಗಳು ಯಾಕೆ ಒಂದು ಸಾರಿ ದುಡ್ಡು ಕೊಟ್ರೆ ಅದರ ವ್ಯಾಲ್ಯೂ ಹತ್ತು ತಿಂಗಳಿಗೆ ಮಾತ್ರ ಆಮೇಲೆ ಹೊಸ ದುಡ್ಡು ಕೊಡ್ಬೇಕು ಅವನು ಉಳಿಬೇಕಂದ್ರೆ ಸ್ವಲ್ಪ ಜಾಸ್ತಿ ಕೊಡ್ಬೇಕು ಇಲ್ಲಾಂದ್ರೆ ಅವನಿಗೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗುತ್ತೆ ಇನ್ಯಾರೋ ಹೆಚ್ಚು ದುಡ್ಡು ಕೊಡುವನು ಬರ್ತಾನೆ ಅಂದ್ರೆ ಈ ದುಡ್ಡಿನ ವ್ಯವಹಾರದಲ್ಲಿ ಟ್ರಾನ್ಸ್ಫರ್ ಆಗುವ ಕಾರಣಕ್ಕಾಗಿ ನಮ್ಮ ಅಧಿಕಾರಿಗಳು ಆತ್ಮವಿಶ್ವಾಸವನ್ನ ಕಳ್ಕೊಂಡಿದ್ದಾರೆ ಕೆಲಸ ಮಾಡುವ ಬದಲು ದುಡ್ಡೆಲ್ಲಿ ಸಿಗುತ್ತೆ ಅನ್ನೋದು ಹೆಚ್ಚು ವ್ಯಾಲ್ಯೂಬಲ್ ಆಗ್ತಾ ಇದೆ ಅದಕ್ಕಾಗಿ ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿದೆ ಸಾಮೂಹಿಕ ಅತ್ಯಾಚಾರ ಆಗಿದೆ ಮತ್ತು ದೌರ್ಜನ್ಯ ಆಗಿದೆ ಕಳೆದ ಎರಡು ವರ್ಷದಲ್ಲಿ ಮುಖ್ಯಮಂತ್ರಿಗಳ ಜಿಲ್ಲೆಯಲ್ಲೇ ಬಲೂನ್ ಮಾರಕ್ಕೆ ಬಂದಂತ ಬಾಲಕಿಯ ಮೇಲೆ ಅತ್ಯಾಚಾರ ಆಯಿತು ಕೊಲೆ ಆಯ್ತು ಹುಬ್ಬಳ್ಳಿಯಲ್ಲಿ ನೇಹಂದ್ ಆಯಿತು ಸರ್ಕಾರ ಬಂದ ತಕ್ಷಣನೇ ಸುವರ್ಣಸೌಧದಲ್ಲಿ ಬೆಳಗಾವಲ್ಲಿ ಅಧಿವೇಶನ ನಡೀತಿದೆ ಕಣ್ಮುಂದೆ ಅಧಿವೇಶನದ ಎದುರುಗಡೆಯೇ ಬೆಳಗಾಂ ಸಿಟಿಯಲ್ಲೇ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ದೌರ್ಜನ್ಯ ಮಾಡಿದ್ರು ಏನಾಯ್ತು ಬೆಂಗಳೂರಿನ ಯೂನಿವರ್ಸಿಟಿಯಲ್ಲಿ ಉಪನ್ಯಾಸಕರು ಅತಿಥಿ ಉಪನ್ಯಾಸಕಿಯ ಮೇಲೆ ಅತ್ಯಾಚಾರ ಮಾಡ್ತಾರೆ ಯಾವ್ದೋ ಮೂಢವಿದ್ರಿಯ ಉಪನ್ಯಾಸಕರು ಬೆಂಗಳೂರಿಗೆ ಹುಡುಗಿಯನ್ನ ಅವರ ಸ್ಟೂಡೆಂಟ್ ಅನ್ನ ಕರ್ಕೊಂಡು ಬಂದು ಅತ್ಯಾಚಾರ ಮಾಡ್ತಾರೆ ಮನದಂದೆ ತನ್ನ ಮಗಳ ಮೇಲೆ ಅತ್ಯಾಚಾರ ಮಾಡ್ತಾರೆ ಕೆಲಸ ಉಳ್ಕೊಂಡು ಬಂದಂತ ಎಲ್ಲಿಯೋ ಬಿಹಾರದ ಕುಟುಂಬ ಅಥವಾ ಬೇರೆ ಬೇರೆ ರಾಜ್ಯ ಒಡಿಸಾದಿಂದ ಬಂದಂತ ಕುಟುಂಬ ಅವರು ಅವರ ಮಕ್ಕಳು ಓಡಾಡ್ತಾ ಇದ್ರೆ ಅವರನ್ನು ಎತ್ಕೊಂಡೋಗಿ ಅತ್ಯಾಚಾರ ಮಾಡಿಸಿದ್ದಾರೆ ಈ ಧೈರ್ಯ ಹೇಗೆ ಬಂತು ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಈ ಧೈರ್ಯ ಇಂಥ ಅತ್ಯಾಚಾರಗಳಿಗೆ ಅಪರಾಧಿಗಳಿಗೆ ಹೇಗೆ ಬಂತು ಯಾಕೆಂದ್ರೆ ಇಲ್ಲಿ ಸರ್ಕಾರ ಸತ್ತಿದೆ ಸರ್ಕಾರ ಬದುಕಿಲ್ಲ ಕರ್ನಾಟಕದಲ್ಲಿ ಜನರ ಪಾಳಿಗೆ ಬದುಕಿಲ್ಲ ಅವರ ಕುರ್ಚಿಯ ಮೇಲಾಟ ಯಾರು ಮಂತ್ರಿ ಆಗ್ಬೇಕು ಯಾರು ಮುಖ್ಯಮಂತ್ರಿ ಆಗ್ಬೇಕು ಯಾರು ಉಪಮುಖ್ಯಮಂತ್ರಿ ಆಗ್ಬೇಕು ಯಾರು ಮಂತ್ರಿಗಿರಿಯನ್ನು ಉಳಿಸ್ಕೋಬೇಕು ಯಾರು ಮಂತ್ರಿಗಿರಿಯನ್ನು ಗಳಿಸ್ಕೋಬೇಕು ಈ ಮೇಲಾಟದಲ್ಲಿ ಇವತ್ತು ಜನ ಪ್ರಾಣವನ್ನ ಕಳ್ಕೊತಿದ್ದಾರೆ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ತಾರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಅಧಿಕಾರಿಗಳು ಕಳೆದ ಎರಡು ಎರಡೂವರೆ ವರ್ಷದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು ಒತ್ತಡ ಪೂರ್ವಕವಾಗಿ ಇವರು ಸರ್ವೆಗೆ ಕಳಿಸಿದ್ರು ಜಾತಿ ಸರ್ವೆ ಮಾಡಬೇಕು ಅನ್ನೋ ಹುಚ್ಚಲ್ಲಿ ಅಲ್ಲಿ ಆರಕ್ಕಿಂತ ಹೆಚ್ಚು ಜನ ಸತ್ತೋದ್ರು ಒತ್ತಡವನ್ನ ತಡ್ಕೊಳಕ್ಕಾಗದೇನೆ ಬೇರೆ ಬೇರೆ ಬಿದ್ದು ಕೆಲವರು ಆಕ್ಸಿಡೆಂಟ್ ಆಗಿ ಸತ್ರು ಇನ್ನು ಕೆಲವರು ಹಾರ್ಟ್ ಅಟ್ಯಾಕ್ ಇಂದ ಸತ್ರು ಸುಮಾರು ಹತ್ತೈದಕ್ಕಿಂತ ಹೆಚ್ಚು ಗುತ್ತಿಗೆದಾರರು ಆತ್ಮಹತ್ಯೆ ಮಾಡಿಕೊಂಡ್ರು ಮೊದಲ ಬಾರಿಗೆ ಕರ್ನಾಟಕದ ಇತಿಹಾಸದಲ್ಲಿ ಗುತ್ತಿಗೆದಾರರು ದಯಾಮರಣ ಕೊಡಿ ಅನ್ನುವಂತ ಪತ್ರ ಬರೀತಾರೆ ಏನ್ ನಡೀತಿದೆ ಯಾರ ನಮ್ಮನ್ನು ಕೇಳುವವರು ನಮ್ಮ ಪ್ರಾಣಕ್ಕೆ ಗ್ಯಾರಂಟಿ ಯಾರು ನೀವು ಗ್ಯಾರಂಟಿ ಬಗ್ಗೆ ಮಾತಾಡ್ತಿದ್ದೀರಲ್ಲ ಗ್ಯಾರಂಟಿಯಲ್ಲಿ ನಿಮ್ಮ ಸಾಧನೆ ಅಂತ ಮಾತಾಡ್ತಾ ಇದ್ದೀರಿ ನಮ್ಮ ಪ್ರಾಣಕ್ಕೆ ಗ್ಯಾರಂಟಿ ಯಾರು ನಮ್ಮ ಮಹಿಳೆಯರು ನಮ್ಮ ಹೆಣ್ಮಕ್ಳು ಇವತ್ತು ಮನೆಯಿಂದ ಆಚೆ ಹೋದ್ರೆ ಗ್ಯಾರಂಟಿಯಲ್ಲಿ ವಾಪಸ್ ಬರ್ತಾರೆ ಅನ್ನುವಂತ ವಿಶ್ವಾಸ ನಮ್ಗೆ ಉಳ್ಕೊಂಡಿಲ್ಲ ನಮ್ಮ ಪ್ರಾಣಕ್ಕೆ ಗ್ಯಾರಂಟಿ ಯಾರು ಕೇಂದ್ರ ನೀವು ಇಷ್ಟು ವೀಕ್ ಗೃಹ ಸಚಿವರ ನಿಟ್ಕೊಂಡು ನೀವು ರಾಜೀನಕ ಹೆಂಗ್ ಸಾಧ್ಯ ಶಾಂತಿಯುತ ರಾಜ್ಯ ಇವತ್ತು ಅಪರಾಧಿ ರಾಜ್ಯ ಆಗ್ತಾ ಇದೆ ಬೆಂಗಳೂರು ದೇಶದ ಅತ್ಯಂತ ಹೆಚ್ಚು ಅಪರಾಧಿಗಳ ರಾಜಧಾನಿಗಳಲ್ಲಿ ಒಂದಾಗ್ತಾ ಇದೆ ಸ್ಕೂಟರ್ ವಾಪಸ್ ಬರಲ್ಲ ಗುಂಡಿ ಅಡಿಗೆ ಸಾಯ್ತಾನೆ ಇಲ್ಲ ಯಾರೋ ಮರ್ಡರ್ ಮಾಡ್ತಾರೆ ಸಾವಿರಾರು ಯುವಕರು ಇವತ್ತು ಪ್ರಾಣ ಕಳ್ಕೊತ ಇದ್ದಾರೆ ಎಲ್ಲರನ್ನ ರಕ್ಷಣೆ ಮಾಡುದು ಸುವಾಸ್ಯತೆ ಅತ್ಯ ಆಯ್ತು ನೀವು ರಕ್ಷಣೆ ಮಾಡಕೋರಟ್ರಿ ಇವತ್ತು ಎನ್ಐಎ ರಿಪೋರ್ಟ್ ಕೊಟ್ಟಿದೆ ಅಂದ್ರೆ ಯಾರನ್ನ ನೀವು ಜಾತಿಯ ಆಧಾರದಲ್ಲಿ ರಕ್ಷಣೆ ಮಾಡ್ತೀರಿ ಇನ್ಯಾರನ್ನ ಧರ್ಮದ ಆಧಾರದಲ್ಲಿ ರಕ್ಷಣೆ ಮಾಡ್ತೀರಿ ಅತ್ಯಂತ ಹೆಚ್ಚು ಡ್ರಗ್ಸ್ ಉಪಯೋಗಿಸುವಂತ ರಾಜಧಾನಿ ಅದು ಬೆಂಗಳೂರು ಆಗ್ತಾ ಇದೆ ನೀವೇನು ಕ್ರಮ ಕೈಗೊಳ್ತಾ ಇಲ್ಲ ಹಲವಾರು ಕಾಲೇಜುಗಳಿಂದ ಇನ್ಫಾರ್ಮೇಶನ್ ಬರ್ತಾ ಇದೆ ಮಕ್ಕಳು ಸತ್ತೋದ್ರು ಕೊನೆ ನಾನು ಬಿದ್ದು ಸತ್ತೋದ್ರು ಅಂತ ಹೇಳಿ ದಾಖಲೆ ಮಾಡ್ತಾ ಇದ್ದಾರೆ ನಿಮ್ಮ ಪೊಲೀಸರಿಗೆ ಎಲ್ಲರೂ ಶಾಮೀಲಾಗಿದ್ದಾರೆ ಯಾಕೆ ನಮ್ಮ ಪೊಲೀಸರು ಒಳ್ಳೆ ಪೊಲೀಸರಿದ್ರು ನಮ್ಮ ಇಲಾಖೆಗೆ ಕರ್ನಾಟಕದ ಪೊಲೀಸ್ ಇಲಾಖೆಗೆ ದೇಶದಲ್ಲೇ ಅತ್ಯಂತ ಒಳ್ಳೆ ಹೆಸರಿತ್ತು ಅದನ್ನು ಕೆಡಿಸಿದವರು ನೀವು ಯಾಕೆಂದ್ರೆ ಅವ್ರು ದುಡ್ಡು ಕೊಡ್ಬೇಕು ಟ್ರಾನ್ಸ್ಫರ್ಗೂ ದುಡ್ಡು ಅಪಾಯಿಂಟ್ಮೆಂಟ್ಗೂ ದುಡ್ಡು ಉಳಿಸ್ಕೊಳ್ಳಕ್ಕೂ ದುಡ್ಡು ಈ ದುಡ್ಡಿನ ಚಕ್ರದಲ್ಲಿ ಬಿತ್ತು ನಮ್ಮ ಅಧಿಕಾರಿಗಳು ಮೊರೈಲೈಟ್ ಏನ ಕಲಕೊಂಡಿದ್ದಾರೆ ಅವರು ಡ್ರಗ್ಸ್ ಜೊತೆ ಮಾರುವರ ಜೊತೆನೆ ಸೇಮೇಲಾಗ್ತಿದ್ದಾರೆ ವೇಶಾवाटಿಕೆ ಜೊತೆ ಸೇಮೇಲಾಗ್ತಿದ್ದಾರೆ ಇದೆಲ್ಲ ಕಡೆ ಅವರು ಸಿಗ್ತಿದ್ದಾರೆ ಜಮೀನ್ ವ್ಯವಹಾರ ಇವತ್ತು ಮೊದಲ ಬಾರಿಗೆ ನಮ್ಮ ಪೊಲೀಸರು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಜಮೀನ್ ವ್ಯವಹಾರ ಜಮೀನ ಲೀಟಿಗೇಶನ್ ಬಗ್ಗೆ ಅರಿಸದಲ್ಲಿ ಮುಂದೆ ಹೋಗ್ತಾ ಇದ್ದಾರೆ ಯಾರಿ ಯಾರಿಗೂ ಕೇರ್ ಮಾಡ್ತಿಲ್ಲ ಇವತ್ತು ಮಹಿಳೆಯರಿಗೆ ರಕ್ಷಣೆ ಬೇಕಾಗಿದೆ ನಿಮ್ಮ ಕುರ್ಚಿ ಮೇಲಾಟ ಅದು ನಿಮ್ದು ನಮ್ಗೆ ಏನೂ ಸಂಬಂಧ ಇಲ್ಲ ಈ ರಾಜ್ಯದ ಜನ ನಿಮ್ಮ ಗ್ಯಾರಂಟಿಗಳನ್ನ ನಂಬಿಕೊಂಡು ನೂರ ಮೂವತ್ತೈದು ಸೀಟ್ ನಿಮ್ಗೆ ಕೊಟ್ಟಿದ್ದಾರೆ ಇಂಡಿಪೆಂಡೆಂಟ್ ಗೆದ್ದವರು ನಿಮ್ ಜೊತೆ ಬಂದ್ರು ನೂರ ನಲ್ವತ್ತಾಗಿದೆ ಆಗಿದೆ ಈಗ ನೀವ್ ಯಾರನ್ನು ಮುಖ್ಯಮಂತ್ರಿ ಮಾಡ್ತೀರಿ ಅದು ನಿಮ್ಗೆ ಬಿಟ್ಟಿದ್ದು ನೀವು ಮುಖ್ಯಮಂತ್ರಿ ಉಳಿಸ್ಕೊಳ್ತೀರಾ ನೀವು ಬೇರೆಯವರಿಗೆ ಮಾಡ್ತೀರಾ ಇನ್ಯಾರೋ ಆಗ್ತಾರ ಮಂತ್ರಿ ಮಂಡಲ ಬದಲಾವಣೆ ಆಗುತ್ತಾ ಗುಜರಾತ್ ಮಾಡೆಲ್ ಆಗತ್ತಾ ನಮ್ ಗೊತ್ತಿಲ್ಲ ನಮ್ಗೆ ಏನೋ ಸಂಬಂಧ ಇಲ್ಲ ಆದ್ರೆ ನಮ್ಗೆ ಸಂಬಂಧ ಇರುವಂತದ್ದು ನಮ್ಮ ರಾಜ್ಯದ ಜನಕ್ಕೆ ನಮ್ಮ ರಾಜ್ಯದ ಮಹಿಳೆಯರಿಗೆ ನಮ್ಮ ರಾಜ್ಯದ ಬಾಲಕಿಯರಿಗೆ ರಕ್ಷಣೆ ಬೇಕು ಈ ರಕ್ಷಣೆಯನ್ನು ಕೊಡ್ತೀರಾ ಮುಖ್ಯಮಂತ್ರಿಗಳೇ ಇದನ್ನು ಕೇಳಕ್ಕೆ ನಾವು ಇಲ್ಲಿ ಬಂದಿದ್ದೀವಿ ಇದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೂತ್ಕೊಂಡು ಮಾತಾಡುವಂತ ವಿಚಾರ ಮಾತ್ರ ಅಲ್ಲ ನಾವು ಇದನ್ನು ಹಾಕೊಂಡಿರ್ಬೋದು ಆದ್ರೆ ನಾವು ಈ ರಾಜ್ಯದ ಮೂರು ಮೂರುವರೆ ಕೋಟಿ ಹೆಣ್ಮಕ್ಕಳ ಧ್ವನಿಯಾಗಿ ಇಲ್ಲಿ ಮಾತಾಡ್ತಾ ಇದ್ದೀವಿ ನಮಗೆ ರಕ್ಷಣೆ ನೀವು ಕೊಡ್ತೀರಾ ಈ ಗ್ಯಾರಂಟಿಯನ್ನ ನೀವು ಕೊಡ್ತೀರಾ ನಮ್ಮ ಜವಾಬ್ದಾರಿಯನ್ನ ಸ್ವತಃ ಮುಖ್ಯಮಂತ್ರಿಗಳು ತಗೊಂತೀರ ಗ್ಯಾರಂಟಿ ಆಗಿದೆ ಪರಮೇಶ್ವರಿಂದ ಆಗಲ್ಲ ಇದು ಯಾವ ಕಂಟ್ರೋಲ್ ಇಲ್ಲ ಅವರಿಗೆ ಯಾವ ಎಸ್ ಪಿ ಮೇಲೆ ಕಂಟ್ರೋಲ್ ಇಲ್ಲ ಯಾವ ಪೊಲೀಸರ ಮೇಲೆ ಕಂಟ್ರೋಲ್ ಇಲ್ಲ ಮುಖ್ಯಮಂತ್ರಿಗಳು ಸ್ವತಃ ನೀವು ತಗೊಂತೀರಾ ನಿಮ್ಮದೇ ಮುಗಿದ ನೇರದಲ್ಲಿ ಅತ್ಯಾಚಾರ ಆಗಿರುವ ಕೊಲೆ ಆದರೂ ಬಾಲಕಿಗೆ ನ್ಯಾಯ ಸಿಗಲ್ಲ ಅಂದ್ರೆ ಇನ್ನು ಯಾರಿಂದ ನಾವು ನ್ಯಾಯ ನಿರೀಕ್ಷೆ ಮಾಡುದು ಪೊಲೀಸರು ನಮ್ಮನ್ನು ರಕ್ಷಣೆ ಮಾಡಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅರೇಂಜ್ಮೆಂಟ್ ನಡೆಯುತ್ತೆ ಅಂದ್ರೆ ನಮ್ಗೆ ಯಾರು ರಕ್ಷಣೆ ಕೊಡ್ತಾರೆ ಅದಕ್ಕೆ ಇವತ್ತು ನಾನು ಆಗ್ರಹ ಮಾಡ್ತಾ ಇದ್ದೀನಿ ಮುಖ್ಯಮಂತ್ರಿಗಳೇ ನಿಮ್ಮ ಕುರ್ಚಿಯನ್ನ ಉಳಿಸ್ಕೊಳ್ಳಿ ಬಿಟ್ಕೊಳ್ಳಿ ಅದು ನೀವು ನಿಮ್ಮ ಹೈಕಮಾಂಡ್ ಇದೆ ನಮಗೆ ಬೇಕಾಗಿರೋದು ನಮ್ಮ ಪ್ರಾಣಕ್ಕೆ ಗ್ಯಾರಂಟಿ ನಮ್ಮ ಮಹಿಳೆಯರಿಗೆ ರಕ್ಷಣೆ ನಮ್ಮ ಹೆಣ್ಮಕ್ಳಿಗೆ ರಕ್ಷಣೆ ಮದ್ರಾಸಕ್ ಹೋದ್ರೆ ಅಲ್ಲಿ ಯಾರೋ ಬಾಲಕಿಯನ್ನ ಅತ್ಯಾಚಾರ ಮಾಡ್ತಾರೆ ಸ್ಕೂಲ್ಗೆ ಹೋದ್ರೆ ಅಲ್ಲಿ ಬಾಲಕಿಯನ್ನ ಅತ್ಯಾಚಾರ ಮಾಡ್ತಾರೆ ನೂರಾರು ಕೇಸ್ಗಳ ದಾಖಲಾಗಿದೆ ನೂರಾರು ಕೇಸ್ಗಳ ಪಟ್ಟಿ ನನ್ನ ಹತ್ರ ಇದೆ ನಿಮ್ಗೆ ಏನು ಅನ್ಸಲ್ಲ ಬೆಂಗಳೂರಿನಲ್ಲಿ ಮೊದಲ ಬಾರಿಗೆ ಪೀಸ್ ಪೀಸ್ ಮಾಡಿ ಫ್ರಿಜ್ ಅಲ್ಲಿ ಶರೀರ ಇಟ್ರು ನೀವೇನು ಮಾಡಲಿಲ್ಲ ಅದಕ್ಕೆ ಪ್ರಚಾರನೂ ಸಿಕ್ಕಲಿಲ್ಲ ಅದಾದ್ಮೇಲೆ ಇನ್ನೊಬ್ಬಳಿಗೆ ಧೈರ್ಯ ಬಂತು ಅವನು ಪೀಸ್ ಪೀಸ್ ಮಾಡಿ ಶೂಟ್ ಕೇಸಲ್ಲಿ ಶರೀರ ಹಾಕಿ ಕೆರೆ ಕೆರೆಯಲ್ಲಿ ಬಿಟ್ಟು ಬಂದ ಶೂಟ್ ಕೇಸಲ್ಲಿ ಬಾಡಿ ಸಿಕ್ತು ಮಹಿಳೆಯಂತೂ ಬೆಂಗಳೂರು ಸೌತ್ ಅಲ್ಲಿ ಮೊನ್ನೆ ಮೊನ್ನೆ ಇತ್ತೀಚೆಗೆ ಇನ್ನಾದ ಪೀಸ್ ಮಾಡಿ ಅದನ್ನ ಗೋಳಿ ಚೀಲದಲ್ಲಿ ತುಂಬಿಸಿ ಅದನ್ನ ಕಸದ ಲಾರಿಯಲ್ಲಿ ಹಾಕಿದ್ರು ಬಿಬಿಎಂಪಿಯ ಲಾರಿಯಲ್ಲಿ ಕಸದ ಲಾರಿಯಲ್ಲಿ ಹಾಕಿದ್ರು I'm going